ಹಾ
ಹಿಂಗ ಜಗತ್ತಿನೊಳಗೆ ತಂಗಿ ನೀವು ವಿಷಯ ಪಕ್ಕ ಹಿಂದಿನ ಮುಂದಿನ ಗೊತ್ತಿತ್ತ ಮಾತಾಡೋದು ತಂಗಿ.
ಹೌದು ಹೌದು.
ಯಾಕಂದ್ರೆ ಇದು ಅರ್ಥಕ್ಕೆ ಅನರ್ಥ ಆಗ್ತದ.
ಹೌದು ಹೌದು.
ಯಾಕ ಇದು ಮಂದಿ ಶಾಣೆ ಅದ, ಇದು ತಿಳ್ಕೋಬೇಕಂತ ಹೇಳಿ ಕೂತು ಇದ್ರ ಅರ್ಥ ಇವ್ರಿಗೆ ತಿಳಿತು.
ಹಾ ಹಾ. ಹೌದು ಹೌದು. ಇಲ್ಲಿಕ್ರ
ಥಂಡಿ ಹೆಚ್ಚಾಗಿ ಹೋಗಿತ್ತಂದ್ರ ಏ ಹಂಗ ಮಾಡ್ಬಾರ್ದಲ್ಲ, ಕೊಟ್ಟ ಗೌಡಿ ಕಸ್ಕೋಬೇಕಾರ್ದಾಗಿತ್ತ ತನ್ಕೋತ ಹೋಗೋ ಮಂದಿತ್ತು.
ಹಾ ಹಾ ತಿಳಿಸಿ ಹೇಳ್ಬೇಕಾಗ್ತದ ಅದಕ್ಕೆ.
ನಾಡಾಗ ಸಿದ್ಧರ ಬದ್ದಲು ಅಪಪ್ರಚಾರ ಆಗಬಾರ್ದು.
ಹೌದು ಹೌದು ಹೌದು.
ರಾಮಾರೂಢರು ಶಾಸ್ತ್ರ ಬಿಡಿಸ್ತಾರ ನೋಡ್ರಿ ಪುಣ್ಯಾತ್ಮರೇ.
ಏನತ್ತ?
ಜಗತ್ತೆಂಬು ಎಂಬ ಸೊಲ್ಲಾಪುರ ಜಾತ್ರೆ ಒಳಗ ಜ್ಞಾನಿ ಎಂಬಂತ ರಾಮಲಿಂಗನ ಭಕ್ತಿಯನಂತ ತಾಯಿ ಸಂಗಟ ಬಂದಾಳ.
ಹಾ ಹಾ. ಹೌದು ಹೌದು. ಹಾ ಹಾ.
ಕೆರೆ ಒಳಗ ಸ್ನಾನ ಮಾಡುವ ಮುಂದ ಚಂಚಲ ಎಂಬುವ ಬುತ್ತಿ ಕೆರೆ ಕಟ್ಟಿನಾಗ ಇಟ್ಟಾಳ.
ಹೌದ್
ಆಶಾಬುರುಕ ನಾಯಿ ಬಂದು ಚಂಚಲ ಎಂಬ ಬುತ್ತಿಗೆ ಬಾಯಿ ಹಾಕ್ಯಾಳ.
ಹೌದು ಹೌದು ಹೌದು.
ಅವಾಗ ಭಕ್ತಿ ಎಂಬ ತಾಯಿ ಕಲ್ಲನ್ನೆತ್ತಿ ಆಶಾಬುರುಕ ನಾಯಿಗೆ ಹೊಡೆಯಲು ಆಶಾಬುರುಕ ನಾಯಿ ಸತ್ತು ಬಿದ್ದಿತ್ತು.
ಹಾ ಹಾ.
ಅಜ್ಞಾನಿ ಎಂಬ ಮಾಲೀಕನು ಆಶಾಬುರುಕ ನಾಯಿ ಸತ್ತುದರನ್ನು ನೋಡಿ ಭಕ್ತಿ ಎಂಬ ತಾಯಿಯನ್ನು ಬೈಯತೊಡಗಿದನು.
ಹೌದು ಹೌದು.
ಅವಾಗ ಜ್ಞಾನಿ ಎಂಬ ಮಗನು ಆಶಾಬುರುಕ ಎಂಬ ನಾಯಿಯನ್ನು ಜ್ಞಾನದ ಬಲದಿಂದ ಎಬ್ಬಿಸಿದನು.
ಹಾ ಹಾ.
ಅಜ್ಞಾನಿಗಳ ಬೆನ್ನ ಹತ್ತಿ ಅನ್ಯಾಯಕ್ಕೊಳಗಾಗುವುದಕ್ಕಿಂತ ಜ್ಞಾನಿಗಳ ಬೆನ್ನ ಹತ್ತಿ ಪುಣ್ಯಕ್ಕ ಒಳಗೀಡಾಗುವುದು ಲೇಸತ್ತೇಳಿ ನಾಯಿ ಬೆನ್ನ ಹತ್ತೇಳಿ ಶಾಸ್ತ್ರ ಬಿಡಿಸು ನೋಡ್ರಿ ಪುಣ್ಯ.
ಹೌದು ಹೌದು. ಹೌದು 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 ಹೌದು.
ಇದು ಜ್ಞಾನದಿಂದ ಜಗತ್ತಿನೊಳಗ ನೀ ಹೇಳಲ್ ತಂಗಿ, ಜ್ಞಾನದಿಂದ ಎಲ್ಲರೂ ಯಾರಿಗಾರಿ ವಿಚಾರತ್ತ.
ಹಾ ಹಾ.
ಇದು ಜ್ಞಾನದಿಂದ. ಅಂಶದ ಮುತ್ಯಾನಲ್ಲಿ ನಿನಗೆ ಮೊದಲೇ ಹೇಳಿತ್ತು, ಧರ್ಮರ ಆಸ್ತಿಯಾದ ಧರ್ಮರನಂತ ಅರವು ಮರಿ ಅಂತ ಹೇಳಿ, ಅರವು ಮರ್ತಿ ಅಂದ್ರೆ ನಿನಗೆ ದಕ್ಕಲ್ಲ ಅಂತ ಹೇಳಿ ಹೇಳಿತ್ತು.
ಹೌದು ಹೌದು. ತೊಡಿ ಮಾರಿ ಮಾಡಿ ಉಣ್ಣತ್ ಮೊದಲೇ ಹೇಳ.
ಅದನ್ನು ಬಿಟ್ಟು ನೀ ಆಳಿನಾಳಾಗಿ ಅರಿಕೇರಿ ಬ್ರಹ್ಮ ಒಡಿಯಾಗಿ ದೊಡಸ್ಲತ್ತಿ ನಾವು ಬಿಟ್ಟೆವು.
ಕೊಟ್ಟವ್ರಿಗೆ ದುಡ್ಸೋತಾರ್ರಿ ಸರ್ ಇವರು.
ಹಂಗ ಕೊಟ್ಟಿದ್ದೇವು, ಹಂಗ ಕಸ್ಕೊಂಡಿದ್ದೇವು ತಂಗಿ, ಇಟ್ಟು ಕಸ್ಕೊಂಡು ನಿನಗೆ ಹಂಗೆ ಬಿಟ್ಟಿದೆವು.
ಹಾ ಹಾ. ಎಲ್ಲಿ
ಅಲ್ಲಿ ಗುಡ್ಡದ ಮುತ್ಯಾನ ಮುಂದೆ ಹೇಳದಿ ಏನತ್ತ, ನನ್ನ ಅಣ್ಣತಮ್ಮರು ಬಂದಿರ್ತಕ್ಕಂಥ ಗೌಡಿಕೆ ಹೋಗ್ಯದ, ಇನ್ ಹೆಂಗ ಮಾಡುದು?
ಹಾ ಹಾ ಹಾ.
ಅವಾಗ ನಾಡಗೌಡ ಅನಿಸಿದ ಮತ್ತೆ ಹೇಳ್ತಾನ, ಓ ಮಗಳ, ದುಃಖ ರೋಜನ ಮಾಡಬೇಡ, ಈ ನಾಡೊಳಗೆ ರಬುಕ ಇದ್ದಕ್ಕೆ ಮೇಲನಾಡ್ದಾಗ ಹೋಗಿ ಜನ್ನಮ್ಮಾಗು,
ತ್ರಿಕಾಲ ಜ್ಞಾನಿ. ಹಾ ಹಾ. ಜನ್ನಮ್ಮ ಜನ್ನಮ್ಮ
ಮೇಲನಾಡ್ದಾಗ ಹೋಗಿ ಜನ್ನಮ್ಮಾಗು, ನಿನ್ನ ಹೊಟ್ಟಿಲಿ ಆರಾಣಿ ಸಿದ್ಧ ಮಲಕಾರಿ ಸಿದ್ಧನಂತ ಮಕ್ಕಳು ಹುಟ್ಲಿ.
ಹೊಟ್ಟಿಲೆ. ಹಾ ಹಾ.
ಹೌದಲ್ಲ?
ಹೌದಾ?
ಕೆರೂರ ಎಲಪಾರೆಟ್ಟಿ ನಾಡಕ ಬರ ಬೀಳಿ, ಆ ಬರ ನಿನ್ನ ಮಕ್ಕಳು ಮಳಿ ಕೊಟ್ಟು ಹಿಂಗಿಸ್ಲಿ.
ಹೌದು ಹೌದಾ.
ನನ್ನ ಮಕ್ಕಳು ಮೂರು ಏಣಿನ ಜಾಡಿ ಹೊತ್ತು ಜಗತ್ತಿನೊಳಗೆ ಸಿದ್ಧಟಿಗೆ ಮಾಡ್ತಾರಂದ್ರ ನಿನ್ನ ಮಕ್ಕಳಿಗೂ ಮೂರೇನಿನ ಜಾಡಿ ಬರಲಿ.
ನೀನು. ಹೌದು ಹೌದು ಹೌದು.
ನನ್ನ ಮಕ್ಕಳು ಜಗತ್ತಿನೊಳಗ ಕಿಲ್ಲಾರ ಕಾದಾರಂದ್ರ ನಿನ್ನ ಮಕ್ಕಳು ಜಗತ್ತಿನೊಳಗ ಕಿಲ್ಲಾರ.
ಕಿಲ್ಲಾರ ಕಾಯಿಲಿ. ಹೌದು ಹೌದು.
ಇಂಥ ಸಿದ್ಧಟಿಗೆ ಕೊಟ್ಟಾನ ತಂಗ್ಯವ್ವ ಅಮಸಿದ್ಧ ಮುತ್ಯಾನ ಆಶೀರ್ವಾದ. ಮೇಲನಾಡದಾಗ ಜನ್ಮ ಹೋಗಿ ಪುಣ್ಯ ಕ್ಷೇತ್ರ ಆಗ್ಯದ.
ಹಾ ಹಾ.
ನಮ್ಮ ಸಿದ್ಧರ ಜಾತ್ರೆ ಯಾವ ರೀತಿಯಿಂದ ವಿಜೃಂಭಣೆ ಆಗ್ತದ ಆ ರೀತಿಯಿಂದ ಯಲಪಾರಟ್ಟಿಯೊಳಗ ಅರ್ಯಾಣ ಸಿದ್ಧ ಮಲಕಾರ ಸಿದ್ಧನ ಜಾತ್ರೆ ಆಯ್ತು ಮೊನ್ನೆ ಹತ್ತು ದಿವಸದಿಂದ.
ಹೌದು ಹೌದು. ಐವತ್ನಾಲ್ಕು ಊರ್ ಪಲ್ಲಕ್ಕಿ ಕೂಡಿಸಿ ಜಾತ್ರೆ ಮಾಡ್ಯಾರ ಅಲ್ಲಿ.
ಮತ್ತು ತಂಗಿ ಕಸ್ಕೊಂಡು ಬಿಟ್ಟಿದ್ದೇವತ್ತಿ, ನಾವು ಬಿಟ್ಟಿದೆವು.
ಆಹಾ
ನಿನಗೂ ವಿನಂತಿ ಆದ ತಂಗಿ, ಅಣ್ಣತಮ್ಮರನಂತ ಅರವು ಮಾಡ್ತಲ್ಲ, ನೀನು ಈ ನಾಡು ಬಿಟ್ಟು ಮುಂದೆ ಯಾವ ನಾಡಿಗೆ ಕಳಿಸಿ ಅಲ್ಲೊಂದು ಪುಣ್ಯಕ್ಷೇತ್ರ ಮಾಡಿ ನಮ್ಮ ಆಶೀರ್ವಾದದಿಂದ ಹರ್ಯಾಣ ಸಿದ್ಧ ಮಲಕಾರ ಸಿದ್ಧನಂತ ಮಕ್ಕಳು ನಿನ್ನ ಹೊಟ್ಟಿಲಿ ಹುಟ್ಟಿ ಅವ್ರ ಕೀರ್ತಿ ಜಗತ್ತದೊಳಗೆ ಉಳಿಲತ್ತ ಆಶೀರ್ವಾದ ಕೂಡ ಹುಟ್ಟಿಗೆ ರಾಹುಲ್ ಮಾಸ್ತರ್.
ಆಹಾ. ಅವ್ರ ಅಟ್ಟೆ ಬ್ಯಾಡ್ರಿ ಸರ್, ತಂಗಿದು ಜನ್ನಾಟಿಗೆ ನಡೀಲಿ.
ಹೌದಲ್ಲ?
ಹಾ ಹಾ.
ಹಿಂಗ ಜಗತ್ತಿನೊಳಗೆ ತಂಗಿ ನೀವು ವಿಷಯ ಪಕ್ಕ ಹಿಂದಿನ ಮುಂದಿನ ಗೊತ್ತಿತ್ತ ಮಾತಾಡೋದು ತಂಗಿ.
ಹೌದು ಹೌದು.
ಯಾಕಂದ್ರೆ ಇದು ಅರ್ಥಕ್ಕೆ ಅನರ್ಥ ಆಗ್ತದ.
ಹೌದು ಹೌದು.
ಯಾಕ ಇದು ಮಂದಿ ಶಾಣೆ ಅದ, ಇದು ತಿಳ್ಕೋಬೇಕಂತ ಹೇಳಿ ಕೂತು ಇದ್ರ ಅರ್ಥ ಇವ್ರಿಗೆ ತಿಳಿತು.
ಹಾ ಹಾ. ಹೌದು ಹೌದು. ಇಲ್ಲಿಕ್ರ
ತಂಗಿ ಹೆಚ್ಚಾಗಿ ಹೋಗಿತ್ತಂದ್ರ ಏ ಹಂಗ ಮಾಡ್ಬಾರ್ದಲ್ಲ, ಕೊಟ್ಟ ಗೌಡಿ ಕಸ್ಕೋಬೇಕಾರ್ದಾಗಿತ್ತ ತನ್ಕೋತ ಹೋಗೋ ಮಂದಿತ್ತು.
ಹಾ ಹಾ ತಿಳಿಸಿ ಹೇಳ್ಬೇಕಾಗ್ತದ ಅದಕ್ಕೆ.
ನಾಡಾಗ ಸಿದ್ಧರ ಬದ್ದಲು ಅಪಪ್ರಚಾರ ಆಗಬಾರ್ದು.
ಹೌದು ಹೌದು ಹೌದು.
ಹೌದಲ್ಲ?
ಹಾ.
ನನಗ ಅಗಾಡ ಯಾರು ಹೇಳಿರು
ಏನ್ರಿ?
ಏನು ತಂಗಿ ಹೆಚ್ಚ ಅಣ್ಣ ಹೆಚ್ಚತ್ತ.
ಹಾ ಹಾ.
ಮತ್ತಣ್ಣ ತಂಗಿಗೆ ಅಣ್ಣ ಅನ್ನೋದು ಮರ್ತಾಳ, ಮರತ್ರ ನಾವು ಗೌಡಿಕೆ ಕಸ್ಕೊಂಡಿದ್ದೇವು ಕರೆ, ಮುಂದೆ ಹೋಗಿ ಎಲ್ಪಾರ್ ಹೊಟ್ಟಿ ಒಳಗ ಆಕಿನ ಹೊಟ್ಟಿಲಿ ಅರಾಣ ಸಿದ್ಧ ಮಲಕಾರ ಸಿದ್ಧನಂತ ಮಕ್ಕಳು ಹುಟ್ಟಿ ನಮ್ಮ ಅಣ್ಣತಮ್ಮರ ಸಮಾನ ಆಕಿನ ಕೀರ್ತಿ ಬೆಳಿಲಿ ಅಂತ ಹೇಳಿ ನಾವು ಅಂದಿದ್ದೇವಂದ್ರ ನಾವೇ ಹೆಚ್ಚ.
ಹೌದು ಹೌದು ಹೌದು.
ಇಲ್ಲ ತಂಗಿ, ಇಂತಲ್ಲಿ ನಾವು ಹೆಚ್ಚಾಗಿದ್ದೇವೆ ಅಂದ್ರೆ ನೀ ಹೇಳು. ಯಾಕಂದ್ರೆ ಇದು ಅಣ್ಣ ತಂಗಿ ಅನ್ನೋ ಒಂದು ವಿಷಯ ಹಿಂಗದ, ಒಂದು ರೂಪಾಯಿಗೆ ಎರಡು ಮುಖ ಹೆಂಗಿರ್ತಾವಲ್ಲ ಹಂಗ ಅದು ಹಾರ್ಸಾನಿ ಯಾವಾಗ ಅದು ನಸೀಬ್ನಾಗಿದ್ದದು ಬೀಳ್ತಾವಲ್ಲ ಹಂಗ ಬಾಯಿ ಒಳಗ ಓಟ ಬಾಯಾಗ ರುಚಿ ಇದ್ದಾವ ಅವ ಸುದ್ದ ಮಾಡ್ಕೋತ ಹೋಗ್ತಿರ್ತಾನ.
ಹಂಗ ಹಂಗ ಹೌದು ಹೌದು ಹೌದು.
ಹೌದಲ್ಲ?
ಹಾ.
ಇನ್ನು ಜ್ಞಾನದ ಪಾಲು ಜಗತ್ತಿನೊಳಗೆ ಹೆಂಗ ಹೆಚ್ಚಾಗ್ತದ?
ಹೆಂಗ್ರಿ?
ಯಾವ ಬಿಜಾಪುರ ಜಿಲ್ಲೆಯ ಆಲಮೇಲದಲ್ಲಿ ಜನ್ಮೆತ್ತಿ ಬಂದ್ರು ಯಾರು?
ಯಾರ್ರಿ ಸರ್ ನಮ್ಗೆ ಗೊತ್ತಿಲ್ಲ.
ತಂದಿನಾದಂತ ಭೀಮಸೇನ, ತಾಯಿನಾದಂತ ದೊಡ್ಡಮ್ಮ ದೇವಿ ಪುಣ್ಯ ಉದರದಿಂದ ರಾಮಾರೂಢರಾಗಿ ಹುಟ್ಟಿ ಬಂದ್ರು.
ಹಾ ಹಾ.
ನೋಡ್ರಿ ಪುಣ್ಯಾತ್ಮರಿ, ಜಗತ್ತಿನೊಳಗೆ ಜ್ಞಾನ ಹೆಂಗದ.
ಹೌದು ಹೌದು.
ತಾಯಿ ದೊಡ್ಡಮ್ಮಗ ಕರ್ಕೊಂಡು ಸೊಲ್ಲಾಪುರ ಸಿದ್ದರಾಮನ ಜಾತ್ರೆಗೆ ಬಂದಿದ್ರು.
ಆ ತಾಯಿ ಸಿದ್ದರಾಮಗಾಗಿ ಎಡಿ ಬುತ್ತಿ ಕಟ್ಕೊಂಡು ಬಂದಿಳು.
ಹೌದ್ ಹೌದ್.
ಎಡಿ ಬುತ್ತಿ ಕಟ್ಕೊಂಡು ಇನ್ನೇನು ಸಿದ್ದರಾಮನ ದರ್ಶನ ಮಾಡ್ಬೇಕಂತೇಳು ಆ ಕೆರಿ ದಂಡಿ ಮ್ಯಾಗ ಆ ಬುತ್ತಿ ಇಟ್ಟು ಮಗ ರಾಮಲಿಂಗ ಕುಂಡ್ರಿಸಿ ಕೆರಿ ಒಳಗೆ ಕೈಕಾಲು ಮಾರಿ ತಕ್ಕೊಂಡು ಬರ್ಲಕ್ಕ ಹೋಗ್ತಿದ್ದಳು. ಒಂದು ನಾಯಿ ಬಂದು ಆ ಬುತ್ತಿ ತಿಲ್ಲಕ್ತು.
ಹೌದ್.
ಮಗ ರಾಮಲಿಂಗ ಕಣ್ಣು ಮುಂದೆ ಕೂತು ನೋಡ್ಲತ್ತಾನ, ನಾಯಿ ಬುತ್ತಿ ತಿಲ್ಲುತ್ತದ.
ಹಾ ಹಾ.
ತಾಯಿ ಕಾಲ ಮುಖ ತಕ್ಕೊಳಕ್ ಹೋಗ್ಯಾಳ. ಹೊಳ್ಳಿ ಬಂದು ನೋಡುದ್ರಾಗ ನಾಯಿ ಬುತ್ತಿ ತಿಲ್ಲುತ್ತದ. ಎಂತ ಮಾತು ಘಾತಾಯ್ತು. ಸಿದ್ದರಾಮಗ ತಂದಿರ್ತಕ್ಕಂಥ ಎಡಿ ಏಕೋಚಿತ ಒಂದು ನಾಯಿ ತಿಲ್ಲುತ್ತದ ಅಂತೇಳಿ ಉಗ್ರ ರೂಪ ತಾಳಿ ಕಲ್ಲು ತಗೊಂಡು ನಾಯಿಗೆ ಹೊಡೆದಳು.
ಹೌದ್ ಹೌದ್.
ಅವಾಗ ನಾಯಿ ಕಳುವಾದ ಜಾಗಿಗೆ ಬಡದು ದೇಹ ಬಿಡ್ತು.
ಹಾ ಹಾ.
ತಾಯಿಗೆ ಚಿಂತೆ ಆಯ್ತು. ಅದೇನ ಅತ್ತಾರಲ್ಲ, ಸಿಟ್ನಾಗ ಮೂಗ್ ಕೊಯ್ಕೋಬಾರ್ದು ಅತ್ತಾರಲ್ಲ, ಅದು ಹಿಂಗೇರಿದು.
ಹೌದ್ ಹೌದು.
ತಾಯಿ ವಿಚಾರ ಮಾಡ್ತಾಳ, ಏನು ಸಿದ್ದರಾಮನ ಜಾತಿ ಒಳಗ ಪುಣ್ಯ ಪ್ರಾಪ್ತಿ ಮಾಡ್ಕೊಳ್ಳಕ ನಾ ಬಂದಿದ, ಆದರೆ ಒಂದು ನಾಯಿಗೆ ಕಲ್ಲು ಹೊಡೆದು ಪಾಪಕ್ಕೆ ಗುರಿಯಾಗಲ್ಲ. ಹೇ ಪರಮಾತ್ಮ, ಹೇ ಸದ್ಗುರುನಾಥ, ನೀನೇ ಕಾಯೋ ಭಗವಂತ ಇವರಂತೇಳಿ ದುಃಖ ಮಾಡಿಲ್ಲ, ದುಃಖ ಮಾಡಿಲ್ಲ.
ಹೌದ್ ಹೌದ್.
ಅವಾಗ ನಾಯಿ ಮಾಲಕ ಬಂದ, ಏ ನನ್ನ ನಾಯಿ ಕೊಂದ್ರಿ, ಬಿಡಬ್ಯಾಡ್ರಿ ಹೆಣ್ಮಗಳಿಗೆ, ಬಿಡಬ್ಯಾಡ್ರಿ ಹೆಣ್ಮಗಳಿಗೆ ಅಂತೇಳಿ ದಂಗ ಮಾಡ್ಲತ್ತ.
ಹಾ ಹಾ. ಹೌದ್.
ಅವಾಗ ರಾಮಾರೂಢ ಹೇ ಬಂದು ಹೇಳ್ತಾರ ಆ ನಾಯಿ ಮಾಲಕ್ಕಿಗೆ, ನೋಡಪ್ಪ, ಆ ನಾಯಿ ಸತ್ತಿಲ್ಲ, ಆ ನಾಯಿ ಸತ್ತಿಲ್ಲ, ಈ ಜಾತ್ರೆ ಒಳಗ ವಿಶ್ರಾಂತಿಯಿಂದ ನಿದ್ದೆ ಮಾಡ್ಲತ್ತವ, ಆ ನಾಯಿಗೆ ಎಬಸ್ಲಕ್ ಹೋಗ್ಬೇಡ್ರಿ ಅಂದ.
ಏನತ್ತ? ಹಾ ಹಾ. ಹೌದ್ ಹೌದ್ ಹೌದ್.
ನಾಯಿ ಮಾಲಕಗೆ ಸಿಟ್ಟು ಬತ್ತು.
ಹಾ ಹಾ.
ಏನೋ ತಾಯಿ ಮಗ ಆಟ ಹಚ್ಚಿರಿ,
ನಾಯಿ ಮಕ್ಕೊಂಡದ ಹೇಳ್ತೀರಿ,
ನಾಯರ ಮಕ್ಕೊಂಡಾಗ ಹೇಳ್ತೀರಿ, ಇಂಥ ಸುತ್ತ ಜಾತ್ರೆ ಒಳಗ ಮಕ್ಕೊಳಕ್ಕೆ ನಾಯಿ ಹುಚ್ಚವ, ನಿಮ್ಗೆ ಬಿಡುದಿಲ್ಲ ಅಂತ ಹೇಳ್ದ.
ಹಾ ಹಾ.
ಅವಾಗ ತಾಯಿ ದುಃಖ ಮಾಡ್ಲತ್ತಳೇ, ಮಗ
ಹಾ ಹಾ.
ಸುಮ್ಮನೆ ಯಾಕೆ ಮಕ್ಕೊಂಡದ ಹೇಳ್ತೇವೋ, ನಾ ಕಲ್ಲು ಹೊಡೆದು ಸತ್ಯವ ಮಗನ, ಆ ನಾಯಿ ಸತ್ತವೋ ಇರ್ಲಿ ಬಿಡು, ಅವ್ರೇನು ಶಿಕ್ಷೆ ಕೊಡ್ತಾರ ಅದನ್ನು ಪಾಲಿಸೋನಂದ.
ಸತ್ತದ. ಹಾ ಹಾ.
ಇಲ್ಲ ತಾಯಿ, ಆ ನಾಯಿ ಮನೆಗೆ ನಾಯಿ ಮಾಲಕ, ಏ ನಿನ್ನ ಮಗ ಬಹಳ ಮನೆಗೆ ಅನ್ನತ್ತಾನ ನೋಡು, ನಾ ನಾಯಿಯರಿ ಒಮ್ಮೆ ಎಬಸ್ಸಂದ.
ಹೌದ್ ಹೌದ್. ಹೌದ್ ಹೌದ್.
ಅವಾಗ ರಾಮಾರೂಢ ಬಂದು ಆ ನಾಯಿ ತೆಲಿದಿಂದ ಬಾಲಿನ ತನ್ನ ಕೈ ಎಳಿಲಿಕ್ಕಾಗಿ ಸತ್ತ ನಾಯಿ ಎದ್ದದ ಪುಣ್ಯಾತ್ಮರೇ, ಸತ್ತ ನಾಯಿ ಎದ್ದದ.
ಹೌದ್ ಹೌದ್ ಹೌದ್.
ಅವಾಗ ನಾಯಿ ಎದ್ದು ಮಾಲಕ ಕರೀತಿದ್ದ, ಆ ನಾಯಿ ರಾಮಾರೂಢ ಬೆನ್ನತ್ತು ಹೊಂಟು ನೋಡ್ರಿ ಪುಣ್ಯಾತ್ಮರಿ.
ಹಾ. ಹೌದ್.
ಅವಾಗ ನಾಯಿ ಮಾಲಕ ಕೇಳ್ತಾನೆ, ಹೇ ರಾಮಾರೂಢ, ಎಂತದಪ್ಪ, ಎಷ್ಟೋ ವರ್ಷ ಕಾಲ ನನ್ನ ಮೈಯೊಳಗಿತ್ತು, ಇದಕ್ಕೆ ಅನ್ನ ಹಾಕಿ ಬೆಳೆಸಿದ ನಾಯಿ ಅಂದ್ರೆ ಪ್ರಾಮಾಣಿಕ ನಾಯ ತರ, ಮತ್ತೆ ಸತ್ತ ನಾಯಿ ಎಬಸದಂತ ಅವನಿ ನಿನ್ನ ಬೆನ್ನ ಹತ್ತಿ ಬಂದದ, ಏನಿದರ ಮರ್ಮ ಅಂತ ಹೇಳಿ ಕೇಳ.
ಹಾ ಹಾ. ಹಾ. ಹೌದ್ ಹೌದಾ.
ಅವಾಗ ರಾಮಾರೂಢರು ಶಾಸ್ತ್ರ ಬಿಡಿಸ್ತಾರ ನೋಡ್ರಿ ಪುಣ್ಯಾತ್ಮರೇ.
ಏನತ್ತ?
ಜಗತ್ತೆಂಬು ಎಂಬ ಸೊಲ್ಲಾಪುರ ಜಾತ್ರೆ ಒಳಗ ಜ್ಞಾನಿ ಎಂಬಂತ ರಾಮಲಿಂಗನ ಭಕ್ತಿಯನಂತ ತಾಯಿ ಸಂಗಟ ಬಂದಾಳ.
ಹಾ ಹಾ ಹೌದು ಹೌದು ಹಾ ಹಾ
ಕೆರೆ ಒಳಗ ಸ್ನಾನ ಮಾಡುವ ಮುಂದೆ ಚಂಚಲ ಎಂಬುವ ಬುತ್ತಿ ಕೆರೆ ಕಟ್ಟಿನಾಗ ಇಟ್ಟಾಳ.
ಹೌದ್
ಆಶಾ ಬುರುಕ ನಾಯಿ ಬಂದು ಚಂಚಲ ಎಂಬ ಬುತ್ತಿಗೆ ಬಾಯಿ ಹಾಕ್ಯಾಳ.
ಹೌದ್ ಹೌದ್ ಹೌದ್
ಅವಾಗ ಭಕ್ತಿ ಎಂಬ ತಾಯಿ ಕಲ್ಲನ್ನೆತ್ತಿ ಆಶಾಬುರುಕ ನಾಯಿಗೆ ಹೊಡೆಯಲು ಆಶಾಬುರುಕ ನಾಯಿ ಸತ್ತು ಬಿದ್ದಿತ್ತು.
ಹಾ ಹಾ
ಅಜ್ಞಾನಿ ಎಂಬ ಮಾಲೀಕನು ಆಶಾಬುರುಕ ನಾಯಿ ಸತ್ತುದರನ್ನು ನೋಡಿ ಭಕ್ತಿ ಎಂಬ ತಾಯಿಯನ್ನು ಬೈಯತೊಡಗಿದನು.
ಹೌದ್ ಹೌದು
ಅವಾಗ ಜ್ಞಾನಿ ಎಂಬ ಮಗನು ಆಶಾಬುರುಕ ಎಂಬ ನಾಯಿಯನ್ನು ಜ್ಞಾನದ ಬಲದಿಂದ ಎಬ್ಬಿಸಿದನು.
ಹಾ ಹಾ
ಅಜ್ಞಾನಿಗಳ ಬೆನ್ನ ಹತ್ತಿ ಅನ್ಯಾಯಕ್ಕೊಳಗಾಗುವುದಕ್ಕಿಂತ ಜ್ಞಾನಿಗಳ ಬೆನ್ನ ಹತ್ತಿ ಪುಣ್ಯಕ್ಕ ಒಳಗೀಡಾಗುವುದು ಲೇಸತ್ತೇಳಿ ನಾಯಿ ಬೆನ್ನ ಹತ್ತದತ್ತೇಳಿ ಶಾಸ್ತ್ರ ಬಿಡಿಸು ನೋಡ್ರಿ ಪುಣ್ಯ.
ಹೌದ್ ಹೌದು ಹೌದ್ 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 ಹೌದ್
ಇದು ಜ್ಞಾನದಿಂದ ಜಗತ್ತಿನೊಳಗ ನೀ ಹೇಳಲ್ ತಂಗಿ, ಜ್ಞಾನದಿಂದ ಎಲ್ಲರೂ ಯಾರಿಗಾರಿ ವಿಚಾರತ್ತ, ಇದು ಜ್ಞಾನದಿಂದ.
ಹಾ ಹಾ ಹೌದ್ ಹೌದ್ ಹೌದು
ಇನ್ನು ಜ್ಞಾನದಿಂದ ತಾಯಿನಾದಂತ ಕರುಣಾಯಿ ತಂದಿರಾದಂತ ಜಾನವಾರದವ್ರಗ ಪ್ರಾಣ ಹೋಗು ಗೊತ್ತಿಲ್ಲ, ಇವ ತ್ರಿಕಾಲ ಜ್ಞಾನ ಅನಿಸಿದ್ದು ಮತ್ತೆ ಅದು ಜ್ಞಾನದಿಂದ.
ಹೌದ್ ಹೌದ್ ತರದದ್ದು
ಜಗತ್ತಿನೊಳಗ ಜ್ಞಾನದಿಂದ ಹಿಂಗೆಲ್ಲ ಆಗ್ಯಾದ ತಂಗಿ.
ಹೌದು ಹಾ ಹಾ
ಇನ್ನ ಬಹಳ ಹೇಳುವುದ ಅದಕ್ಕ ಮುಂದೆ ಏನಾಯ್ತು, ಯಾವ ರೀತಿಯಿಂದ ನನ್ನ ಮಲಕಾರ ಸಿದ್ಧ ಮುತ್ಯ ಮತ್ತು ಕರಿಜಿಗಿ ಜಿನ್ನೆ ಸಾಬ್ ಮುತ್ಯನ ದೋಸ್ತಿ ಹೆಂಗಾಗ್ತದ ಇನ್ನುವರೆಗೂ ಭೂಮಿ ತೇಲಿನಾಗ ಕೀರ್ತಿಯ ಆತ್ಮೀಯ ಬಂಧುಗಳೇ, ಈ ಭಾಗದ ಒಂದು ಉಮದಿ ಮಲಕಾರ ಸಿದ್ಧ ಮುತ್ಯ ಎಲ್ಲರೂ ಹೊಂಟಂದ್ರ ಕರಿಜಿಗಿ ಜಿನ್ನೆ ಸಾಬ್ ಮುತ್ಯನ ಗುಡಿ ಒಳಗೆ ಹೋಗಿ ಕೂತಪ್ಪ ಅಂದ್ರ ಬಾಗಲ ಮುಚ್ತಾರ.
ಹೌದು ಹಾ ಹಾ
ಬಾಗಲ ಮುಚ್ಚಿ ಅವ್ರ ದೋಸ್ತರು ಅವ್ರ ಮಾತುಕತೆ ಆಗುತ್ತನ, ಯಾರೂ ಬಾಗಲು ಸನಿ ಹೋಗುದಿಲ್ಲ. ಮಾತಾಗ ಕಣ್ಣಿನ ಕನಬಟ್ಲು ಉಚ್ಚಿ ಬಿದ್ದು ಚಪ್ಪಳ ಬರ್ತದ. ಅವಾಗ ಬಾಗಲ ತೆಗೆದು ಮಲಕಾರ ಸಿದ್ಧನ ಮಲಕಾರ ಸಿದ್ಧ ಮತ್ತೆ ಭಕ್ತರ ಮನೆಗೆ ಹೋಗ್ತಾನ.
ಹೌದ್
ಅದಕ್ಕೆ ಯಾವ ರೀತಿಯಿಂದ ಸಿದ್ಧತೆಗೆ ಆಗ್ತದ ಮುಂದೆ ಕೇಳ್ರಿ ಬಂಧುಗಳೇ.
ಜಿನ್ನೆ ಸಾಬ ಮಲಕರ್ಸಿದ್ದ ಹರಟಿ ಮಾಡತನ ಬೈಲ ಬುತ್ತಳಿ ಬಲಕ ಎಲ್ಲರ ಬೈದು ಹಾಕತಿ ಮ್ಯಾಲಕ ಮಲಕರಸಿದ್ದನ ಜೋಡಿ ದೋಸ್ತಿ ಮಾಡ್ಬೇಕಂದ ತಿಳಿದಿಲ್ಲವನ ಮಲಕ ಮಲಕಾರಿ ಅಂದ ಕರೆದಿದಿ ನನಗ್ಯಾಕ.
ಧರ್ಮರೊಳಗ ನನ್ನ ಧರ್ಮದ ಕಟ್ಟೈತೆ ನಡೆಯಂದ ಅಲ್ಲಿ ತನಕ ಮನಸ್ಸಿಗೆ ಯಾವ ತರಬ್ಯಾಡು ಕಲಕ. ಕಟ್ಟಿ ಮ್ಯಾಗ ನಿಂತು ಗುಂಡಿಡದು ಕೈಯಾಗ ಸವವ ತಳ ತೂಕ ಮಲಕಾರಿ ಸಿದ್ಧನ ಶರೀರ ನೋಡಲಿ ಊಟ. ಧರ್ಮರೊಳಗ ನನ್ನ ಧರ್ಮದ ಕಟ್ಟೈತೆ ನಡೆಯಂದ ಅಲ್ಲಿ ತನಕ ಮನಸ್ಸಿಗೆ ಯಾವ ತರಬ್ಯಾಡು ಕಲಕ. ಏ ಕಟ್ಟಿ ಮ್ಯಾಗ ನಿಂತು ಗುಂಡಿಡದು ಕೈಯಾಗ ಸವವ ಕಳ ತೂಕ ಮಲಕಾರಿ ಸಿದ್ಧನ ಶರೀರ ನೋಡಲಿ ಉಕ್ಕ.
ಕೂಡಿದ ದೈವಕ
ಏ ಜಿನ್ನೆ ಸಬ್ನ ತಪ್ಪಿಗೆ ಗುಂಡು ಹೊಡೆದು ಮಲ್ಗೊಂಡ ನಿಲ್ತಾರಲ್ಲ ಹಾಕ ಇಬ್ಬರಿಗೆ ಬಂದಿತ್ತಪ್ಪ ಉಲಕ. ಜಿನ್ನೆ ಸಭ ಮಲ್ಕರ್ಸಿದ್ದ ತೆಕ್ಕಿ ತೆಕ್ಕಿ ಬಿದ್ದಾರೋ ದೋಸ್ತಿ ಉಳಿಲಂದ ಕಡಿತನಕ ಮಲ್ಗೊಂಡ ಹಾಡಿ ತಿಳಿಸ್ಯಾರ ದೈವಕ. ಏ ಜಿನ್ನೆ ಸಬ್ನ ತಪ್ಪಿಗೆ ಗುಂಡು ಹೊಡೆದು ಮಲ್ಗೊಂಡ ನಿಲ್ತಾರಲ್ಲ ಹಾಕ ಇಬ್ಬರಿಗೆ ಬಂದಿತ್ತಪ್ಪ ಉಲಕ. ಏ ಜಿನ್ನೆ ಸಭ ಮಲ್ಕರ್ಸಿದ್ದ ತೆಕ್ಕಿ ತೆಕ್ಕಿ ಬಿದ್ದಾರೋ ದೋಸ್ತಿ ಉಳಿಲೆಂದ ಕಡಿತನಕ ಮಲ್ಗೊಂಡ ಹಾಡಿ ತಿಳಿಸ್ಯಾರ ದೈವಕ.
ಕೂಡಿದ ದೈವಕ ಹಾಡಿ
ಹಾಡ್ಲತ್ತಿರ.